Hi friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ urine infection ಹೆಣ್ಮಕ್ಳಲ್ಲಿ ಏನಕ್ಕೆ ಜಾಸ್ತಿ ಇರುತ್ತೆ ಅನ್ನೋದ್ರ ಬಗ್ಗೆ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಫ್ರೆಂಡ್ಸ್, urine infection ಅನ್ನೋದು ಗಂಡು ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಹೆಣ್ಮಕ್ಳಲ್ಲಿ ಅತಿ ಹೆಚ್ಚಾಗಿರುತ್ತೆ. ಏನಪ್ಪ ಅಂತ ಹೇಳಿದರೆ, ಯೂರಿನ್ ಪಾಸ್ ಮಾಡೋವಂಥ ದ್ವಾರ ಮತ್ತು ಯೂರಿನ್ ಸ್ಟೋರ್ ಮಾಡೋವಂಥ ಬ್ಲ್ಯಾಡರ್ಗೆ ಒಂದು ಕನೆಕ್ಷನ್ ಇರುತ್ತೆ. ಸೊ ಇದನ್ನು ನಾವು ಯುರೆತ್ರ ಅಂತ ಹೇಳ್ತಾರೆ. ಅಂದರೆ ಈ ಎಂತ ಮೂತ್ರ ವಿಸರ್ಜನಾ ನಾಳ. ಸೊ ಇದ್ರ ಲೆಂತ್ ಅನ್ನೋದು ತುಂಬ ಚಿಕ್ಕದಿರುತ್ತೆ. ಸೊ ಹಾಗಾಗಿ ಇನ್ಫೆಕ್ಷನ್ ಅನ್ನೋದು ಬೇಗ ಆಗ್ತಾ ಇರುತ್ತೆ. ಸೊ ಇದು ಒಂದು ಮೇನ್ ರೀಸನ್ನು. ಮತ್ತು ಯೂರಿನ್ ಪಾಸ್ ಮಾಡೋಂಥ ವಜನಲ್ ದ್ವಾರ ಆಗಿರ್ಬೋದು, ಮತ್ತು ಮೋಷನ್ ಪಾಸ್ ಮಾಡೋವಂಥ ಹ್ಯಾನಸ್ ಆಗಿರ್ಬೋದು. ಸೊ ಇವೆಲ್ಲ ತುಂಬ ಹತ್ರದಲ್ಲಿರೋದ್ರಿಂದನೂ ಕೂಡ ಇನ್ಫೆಕ್ಷನ್ ಅನ್ನೋದು ಬೇಗ ಆಗ್ತಾ ಇರುತ್ತೆ. ಸೊ ಇದೊಂದು ಸೆಕೆಂಡ್ ರೀಸನ್. ನೆಕ್ಸ್ಟು ಪೀರಿಯಡ್ ಟೈಮಲ್ಲಿ ಅತಿ ಹೆಚ್ಚಾಗಿ ಪ್ಯಾಡ್ಸ್ನ ಯೂಸ್ ಮಾಡೋದ್ರಿಂದನೂ ಕೂಡ ಇನ್ಫೆಕ್ಷನ್ ಅನ್ನೋದು ಬೇಗ ಆಗುತ್ತೆ. ಅಂದರೆ ವಜನಲ್ಲಿರೋಂಥ ತೇವಾಂಶನೆಲ್ಲ ಪ್ಯಾಡ್ಸ್ ಅಬ್ಸರ್ವ್ ಮಾಡ್ಕೊಳೋದ್ರಿಂದನೂ ಕೂಡ ಇನ್ಫೆಕ್ಷನ್ ಅನ್ನೋದು ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಇವೆಲ್ಲ ಒಂದು ಮೇಯ್ನ್ ರೀಸನ್ನು ಹೆಣ್ಮಕ್ಳಲ್ಲೇ ಇನ್ಫೆಕ್ಷನ್ ಜಾಸ್ತಿ ಆಗಲಿಕ್ಕೆ. ಸೊ ಈ ನಮಗೆ urine infection ಆಗಿದೆ ಅಂತ ನಾವು ಹೇಗೆ ಯಾವ ಸಿಂಪ್ಟಮ್ಸಿಂದ ತಿಳ್ಕೊಳ್ಬೋದು ಅಂತ ಹೇಳಿದರೆ, ಯೂರಿನ್ ಪಾಸ್ ಮಾಡಬೇಕಾದ್ರೆ ತುಂಬ ಉರಿ ಅಂತ ಅನಿಸೋದು, ಇದು ಒಂದು ಮೇನ್ ರೀಸನ್ನು. ಮತ್ತು ಫ್ರೀಕ್ವೆಂಟಾಗಿ ಯೂರಿನ್ ಪಾಸ್ ಮಾಡೋಕೆ ಹೋಗೋದು, ಅಂದರೆ ತುಂಬ ಐದೈದು ನಿಮಿಷಕ್ಕೂ ಒಂದೊಂದು ಸಲ ಯೂರಿನ್ ಪಾಸ್ ಮಾಡಬೇಕು ಅಂತ ಅನ್ಸೋದು, ಫ್ರೀಕ್ವೆಂಟಾಗಿ ಯೂರಿನ್ ಬರ್ತಾ ಇರೋದು. ಸೊ ಇದು ಕೂಡ ಒಂದು ಸೆಕೆಂಡ್ ಸಿಂಪ್ಟಮ್ಮು. ನೆಕ್ಸ್ಟು ನಮಗೆ ಅರ್ಜೆಂಟಾಗಿ ನಾವು ಯೂರಿನ್ ಪಾಸ್ ಮಾಡೋದು, ಅಂದರೆ ಯೂರಿನ್ ಪಾಸ್ ಮಾಡಬೇಕು ಅಂತ ಹೋಗೋ ಅಷ್ಟರಲ್ಲೇ ಯೂರಿನ್ ಲೀಕ್ ಆಗೋಗೋದು. ಸೊ ಇದು ಕೂಡ ಒಂದು urine infection ಸಿಂಪ್ಟಮನ್ನೇ. ನೆಕ್ಸ್ಟು ಯೂರಿನ್ ಪಾಸ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಬ್ಲಡ್ ಬರೋದು, ಅಂದರೆ ಒಂದು ಡ್ರಾಪ್ ಟೂ ಡ್ರಾಪ್ ಅಷ್ಟು ಬ್ಲಡ್ ಬರೋದು, ಇದು ಕೂಡ ಒಂದು urine infection ಸಿಂಪ್ಟಮು. ಮತ್ತು ನಮಗೆ ಏನು ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ಯೂರಿನ್ ಬರೋದಿಲ್ಲ, ಸ್ವಲ್ಪ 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 ಡ್ರಾಪ್ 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 ಆಗಿ ಬರೋದು, ಮತ್ತು ತುಂಬ ಉರಿಯೋದು, ಮತ್ತು ಯೂರಿನ್ ಪಾಸ್ ಮಾಡಿದರೆ ಅಲ್ಲೊಂದು ಯೂರಿನ್ ಎಲ್ಲ ತುಂಬ ಸ್ಮೆಲ್ ಇರೋದು, ತುಂಬ ಘಾಟವಾಗಿ ಒಂಥರ ಸ್ಮೆಲ್ ಬರೋದು, ಮತ್ತು ಯೂರಿನ್ ಪಾಸ್ ಮಾಡಿದ ಮೇಲೆ ಫುಲ್ಲು ಯೆಲ್ಲೋ ಇಶ್ಯೂ, ಇಲ್ಲಿದ್ರೆ ಫುಲ್ಲು ರೆಡ್ಡಿಶ್ ಆಗಿರೋದು. ಸೊ ಇವೆಲ್ಲ ಮೇಯ್ನ್ ಸಿಂಪ್ಟಮ್ಸು ನಮಗೆ urine infection ಆಗಿದೆ ಅಂತ ತಿಳ್ಕೊಳ್ಲಿಕ್ಕೆ. ಅದರಲ್ಲಿ ಯಾವುದಾದ್ರೂ ಸಿಂಪ್ಟಮ್ಸ್ ನಿಮಗಿದೆ ಅಂತ ಅನಿಸಿದರೆ ನೀವು ಹತ್ರದಲ್ಲಿರೋಂಥ ಡಾಕ್ಟರ್ ಹತ್ರ ಹೋಗಿ ಒಂದು ಆ್ಯಂಟಿಬಯೋಟಿಕ್ನ ನೀವು ತೊಗೊಳ್ಬೇಕಾಗುತ್ತೆ. ಐದರ್ ಗ್ಲೂಕೋಸ್ ಆಗಿರ್ಬೋದು, ಇಲ್ದಿದ್ರೆ ಇಂಜೆಕ್ಷನ್ ಆಗಿರ್ಬೋದು. ಸೊ ಆ್ಯಂಟಿಬಯೋಟಿಕ್ ತೊಗೊಳ್ಬೋದು. ಇದರಿಂದ ನಾವು ಯೂರಿನ್ ಇನ್ಫೆಕ್ಷನ್ನ ಕಡಿಮೆ ಮಾಡ್ಕೊಳ್ಬೋದು. ಆ್ಯಂಟಿಬಯೋಟಿಕ್ನ ತೊಗೊಳ್ದೆ ನೀವು ಹಾಗೆ ನೆಗ್ಲೆಕ್ಟ್ ಮಾಡಿದರೆ, ಸೊ ವಜನಲ್ ದ್ವಾರದಿಂದ ಡೈರೆಕ್ಟ್ ಕಿಡ್ನಿ ಕನೆಕ್ಷನ್ ಇರೋದ್ರಿಂದ ಕಿಡ್ನಿ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ, ಕಿಡ್ನಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ, ಕಿಡ್ನಿಲಿ ಸ್ಟೋನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ urine infection ಬರ್ದೇ ಇರದೇ ಇರೋ ಥರ ನಾವು ನ್ಯಾಚುರಲ್ ಆಗಿ ಯಾವ ರೀತಿ ತಡೆಗಟ್ಬೋದು ಅಂತ ಹೇಳಿದರೆ, ನಾವು ತುಂಬ ಅತಿ ಹೆಚ್ಚಾಗಿ ನೀರನ್ನ ಕುಡಿತಾ ಇರಬೇಕು. ಅತಿ ಹೆಚ್ಚಾಗಿ ನೀರು ಕುಡಿಯೋದ್ರಿಂದನೂ ಯೂರಿನ್ ಇನ್ಫೆಕ್ಷನ್ನ ನಾವು ತಡೆಗಟ್ಬೋದು. ನೀರು ಜಾಸ್ತಿ ಕುಡಿಯೋದ್ರಿಂದ ಬೇಗ ಬೇಗ ಏನು ಪಾಸ್ ಮಾಡ್ತೀವಿ. ಸೊ ಈ ಬೇಗ ಪಾಸ್ ಮಾಡೋದ್ರಿಂದನೂ ಕೂಡ ಇನ್ಫೆಕ್ಷನ್ ಅನ್ನೋದು ಆದಷ್ಟು ಕಡಿಮೆ ಆಗುತ್ತೆ. ಸೊ ಅಷ್ಟೇ ಅಲ್ಲದೇ ಪ್ಯಾಡ್ಸ್ ಪೀರಿಯಡ್ ಟೈಮಲ್ಲಿ ಪ್ಯಾಡ್ಸ್ ಯೂಸ್ ಮಾಡೋದನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕು. ಅಂದರೆ ಕೆಲವರು 2 ಅವರ್ಸು 3 ಅವರ್ಸ್ ಆದ್ರೂ ಪ್ಯಾಡನ್ನ ಚೇಂಜ್ ಮಾಡೋದಿಲ್ಲ, ಓವರ್ ನೈಟೆಲ್ಲ ಪ್ಯಾಡ್ಸ್ನ ಹಾಗೇ ಇಟ್ಕೊತಾರೆ. ಸೊ ಆ ಥರ ಮಾಡಲಿಕ್ಕೆ ಹೋಗಬಾರ್ದು. ಮ್ಯಾಕ್ಸಿಮಮ್ 1 ಅವರಲ್ಲೇ ನಾವು ಇನ್ನೊಂದು ಪ್ಯಾಡನ್ನ ನಾವು ಚೇಂಜ್ ಮಾಡ್ಕೊಳ್ತಾ ಇರಬೇಕು. ಸೊ ಇದರಿಂದ ಯೂರಿನ್ ಇನ್ಫೆಕ್ಷನ್ನ ತಡೆಗಟ್ಬೋದು. ನೆಕ್ಸ್ಟು ಸೆಕ್ಸಲ್ ಇಂಟರ್ಕೋರ್ಸ್ ಆದಮೇಲೆ ಏನು ಯೂರಿನ್ ಪಾಸ್ ಮಾಡಿದ್ರೂ ಕೂಡ ಯೂರಿನ್ ಇನ್ಫೆಕ್ಷನ್ನ ತಡೆಗಟ್ಬೋದು. ಸೊ ಇಷ್ಟೆಲ್ಲ ಮಾಡಿನೂ ಕೂಡ ನಮಗೆ ಪದೇ ಪದೇ urine infection ಬರ್ತಾನೆ ಇದೆ, ಮೆಡಿಸಿನ್ ತೊಗೊಂಡ್ರು ಕೂಡ urine infection ಬರ್ತಾ ಇದೆ ಅಂತ ಹೇಳಿದರೆ ನೀವು ಯೂರಾಲಜಿಸ್ಟ್ ಹತ್ರ ಕನ್ಸಲ್ಟೇಷನ್ ತೊಗೊಂಡ್ರೆ ಅವರು ಬ್ಲ್ಯಾಡರಲ್ಲಿ ಏನು ಇನ್ಫೆಕ್ಷನ್ ಆಗಿದೆ ಏನು ಅಂತ ಅವ್ರು ನಿಮಗೆ ಡೀಟೈಲಾಗಿ ತಿಳಿಸ್ತಾರೆ. ಸೊ ಇಷ್ಟು ಮೇಯ್ನ್ ಏನು ರೀಸನ್ಸ್ urine infection ಏನಕ್ಕೆ ಹೆಣ್ಮಕ್ಳಲ್ಲೇ ಜಾಸ್ತಿ ಆಗುತ್ತೆ ಅಂತ. ನೆಕ್ಸ್ಟ್ ಇದು ಕೆಲವೊಂದು precautions ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಯಾವ ರೀತಿ urine infection ಆಗದೆ ಇರೋ ಥರ ತಡೆಗಟ್ಕೊಳ್ಬೋದು ಅಂತ ಹೇಳಿ ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, take care.